ತರುಣ್, ತರುಣ್.
ಏನಾಯಿತು? ಅಷ್ಟು ಜೋರಾಗಿ ಕೂಗ್ತಾ ಇದೆಯಾ? ಏನಾಯಿತು ಜ್ಯೋತಿ? ನಾನು ಫೋನಲ್ಲಿ ಮಾತಾಡತ್ತಿದ್ದೆ.
ತರುಣ್, ಇವತ್ತು ಶಾಪಿಂಗ್ ಹೋಗೋಣ. ನನಗಂತೂ ತುಂಬ ಸುಸ್ತಾಗ್ತದೆ. ಮನೇಲಿ ಕುಂತು ಕುಂತು ಬೋರು, ಟೈಮ್ ಪಾಸ್ ಅನ್ನೋದೇ ಆಗತ್ತಿಲ್ಲ. ನೀನಂತೂ ಹೊರಗೆ ಹೋಗ್ಬಿಡ್ತೀಯಾ. ಎಷ್ಟು ದಿನ ಅಂತ ಇಲ್ಲೇ ಇರೋದು? ಸುತ್ತಾಡ್ಕೊಂಡು ಬರೋಕೆ ಹೊರಗೆ ಕರ್ಕೊಂಡು ಹೋಗು ನನ್ನ ಮೊದಲು.
ಸುತ್ತಾಡ್ಕೊಂಡು ಬರಕ್ಕ? ಏನು ತಗೋಬೇಕಾಗಿತ್ತು?
ಸ್ವಲ್ಪ ಶಾಪ್ ಮಾಡಬೇಕಾಗಿತ್ತು. ಬಟ್ಟೆ ಬರೆ ತಗೋಬೇಕು ನಾನು. ಬಟ್ಟೆ ಬರೆ ಏನೂ ಇಲ್ಲ ನನಗೆ. ಸ್ವಲ್ಪ ಟಾಪು, ಪ್ಯಾಂಟು, ಆಮೇಲೆ ನನ್ನ ಮೇಕಪ್ ಐಟಮ್ಸು, ಆಮೇಲೆ ನಂಗೆ ಜ್ಯುವೆಲರಿ ಸ್ವಲ್ಪ ಬೇಕಾಗಿತ್ತು. ನಾನು ಪಾರ್ಲರ್ಗೂ ಹೋಗ್ಬೇಕಾಗಿತ್ತ. ಹಾಗಾಗಿ ನನಗೊಬ್ಳಿಗೆ ಇಲ್ಲಿ ಹೋಗೋಕ್ಕೆ ಗೊತ್ತಿಲ್ಲ ಅಷ್ಟೊಂದು. ಕರ್ಕೊಂಡು ಹೋಗ್ತೀಯಾ ತರುಣ್?
ಹ್ಞೂ, ಈಗ ಆಗೋದಿಲ್ಲಪ್ಪ ನನಗೆ. ಅಯ್ಯೋ, ನನಗಂತೂ ಸಾಕಷ್ಟು ಕೆಲಸ ಇದೆ. ಇವತ್ತಂತೂ ನಾನು ಹೋಗಲೇಬೇಕು ಜಾಬ್ಗೆ. ಸರ್ ಬೈದೇ ಬಿಡ್ತಾರೆ. ನಾನು ನಿನ್ಗೆ ನಾಳೆ ಕರ್ಕೊಂಡು ಹೋಗ್ತೀನಿ. ಹ್ಞೂ.
ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಕರ್ಕೊಂಡು ಹೋಗ್ಲೇಬೇಕೀಗ. ನನಗೆ ಅದೆಲ್ಲ ಗೊತ್ತಿಲ್ಲ ತರುಣ್.
ಒಂದ್ಸಲ ಹೇಳಿದ್ರೆ ತಿಳಿಯಲ್ಲ ನಿಂಗೆ. ಕರ್ಕೊಂಡು ಹೋಗ್ತೀನಿ, ನಿಜವಾಗ್ಲೂ ನಾಳೆ ಕರ್ಕೊಂಡು ಹೋಗ್ತೀನಿ. ಹಾಂ.
ಸರಿ ಬಿಡು, ಆಯಿತು. ಹೊಟ್ಟೆ ತುಂಬ ಹಸಿತೈತೆ.
ಅಯ್ಯೋ ಶಿವನೇ, ಹೋಗು ಅಡುಗೆ ಮಾಡೋಗು, ಊಟ ಮಾಡೋಣ.
ಏನು, ನಾನು ಅಡುಗೆ ಮಾಡೋದ? ಸಾಧ್ಯನೇ ಇಲ್ಲ. ನನಗೆ ಹೊಟ್ಟೆ ಭಾಳ ಹಸಿತೈತೆ, ಏನಾದರೂ ಮಾಡಿಕೊಡು ಬಾ. ನನಗಂತೂ ತಡ್ಕೊಳಕ್ಕಾಗತ್ತಿಲ್ಲ.
ಆಯಿತು ಸರಿ, ನಾನು ಇವನ್ನ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಇರು. ಇದೇ ಡ್ರೆಸ್ಸಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ. ಹಾಂ, ಮೊದಲೇ ಸೆಕೆ ಭಾಳ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತೀನಿ. ನೀನು ಏನು ಬೇರೆ ಡ್ರೆಸ್ಸೇ ಇಲ್ವಾ? ಇವನ್ನೇ ಹಾಕ್ಕೊಳತ್ತಿಲ್ಲ ಪದೇ ಪದೇ.
ಅದಕ್ಕೆ ಶಾಪಿಂಗ್ ಹೋಗೋಣ ಅಂದಿದ್ದು. ಒಂದು ಒಗೆದು ಹಾಕಿದ್ದೀನಿ, ಇದನ್ನ ಹಾಕೊಂಡಿನಿ. ಈಗ ನಾಳೆ ಅದನ್ನ ಹಾಕೋಬೇಕು, ಇದನ್ನ ಒಗೆದು ಹಾಕಬೇಕು, ಹಿಂಗಾಗತೈತೆ. ನೀನು ಅದಕ್ಕೆ ನನ್ನ ಶಾಪಿಂಗ್ ಕರ್ಕೊಂಡು ಹೋದ್ರೆ ನಾನು ಬಟ್ಟೆ ತಗೋಬೇಕು.
ಹ್ಞೂ ಸರಿ ಆಯಿತು. ನೀನು ಅಡುಗೆ ಕಲ್ಕೊ ಇನ್ನು, ಎಲ್ಲಕ್ಕೂ ನಾನೇ ಮಾಡೋಕ್ಕಾಗಲ್ಲ.
ಆಯ್ತಾಯ್ತು, ನಡಿ ಅಡುಗೆ ಮನೆಗೆ ನಡಿ. ಬಂದ್ಯಾ?
ಅಯ್ಯೋ ಬನ್ನಿ ಮಾರಾಯ್ತಿ, ಈ ಅಡುಗೆ ಮನ್ಯಾಗ ಉಮರ್ನ್ಯಾಗ ಅವೆಲ್ಲ ಹಾಕವನ ದೊಡ್ಡ ತಲೆ ತಿಂದ್ಯಾ? ನಡಿ, ಒಂದೇನು ಮಾಡ್ಕೊಳಕ್ಕೆ ಬರ್ದ್ರೂ ನಿಂದು ಅವಾಸ ಭಾಳ.
ನನಗೆ ಮಾಡ್ಕೊಳಕ್ಕಾಗಲ್ಲ ಅಂತಾನೆ ನಾನು ಇಷ್ಟಪಟ್ಟು ನನ್ನ ಪ್ರೀತಿ ಮಾಡೋ ಹುಡುಗನ ಮದುವೆ ಆಗಿದ್ದು ಗೊತ್ತಾ? ನಾನೆಲ್ಲ ಕಷ್ಟಪಟ್ಟು ಮಾಡೋದಾಗಿದ್ರೆ ನಿನ್ನೆ ಯಾಕೆ ಮದುವೆ ಆಗಲಿ?
ಹ್ಞೂ, ನನ್ನ ಮುದ್ದಿನ ರಾಣಿ, ನಡಿ ಮಾಡ್ಕೊಡ್ತೀನಿ. ಮ್ಯಾಗಿ ಎಲ್ಲೈತೆ?
ಮ್ಯಾಗಿನ ಈಗ ಯಾಕದು?
ನನಗೆ ಬರೋದು ಅದೊಂದು, ನೀರು ಹಾಕೋದು, ಕುದಿಸೋದು, ಪೌಡ್ರ್ ಹಾಕಿ ಉಪ್ಪು ಖಾರ ಹಾಕೋದು. ಅದಷ್ಟು ಬಿಟ್ಟರೆ ನಂಗೆ ಬೇರೆ ಯಾವುದು ಬರೋದಿಲ್ಲ.
ಅಯ್ಯೋ, ನಂಗೆ ಅದೆಲ್ಲ ಬೇಡ. ಏನಾರ ಪಲಾವರ, ಅನ್ನ ಸಾರಾರ, ಇಲ್ಲ ಉಪ್ಪಿಟ್ಟರ, ಇವೆಲ್ಲ ಬೇಕು. ನಾ ಜೋಳದ ರೊಟ್ಟಿ ತಿಂದಾಕಿ ಮ್ಯಾಗಿ ಪಾಗಿ ಗುಗ್ಗಿ ನಂಗೆಲ್ಲ ಬೇಡ. ನಂಗೆ ಹೊಟ್ಟೆ ತುಂಬ ಅನ್ನ ಸಾರ ಉಣ್ಬೇಕನ್ಸತೈತಿ.
ಅಮ್ಮ ತಾಯಿ, ನಂಗೆ ಅನ್ನ ಸಾರು ಮಾಡೋಕೆ ಬರೋದಿಲ್ಲ. ನಂಗೆ ಬರೋದು ಮ್ಯಾಗಿ ಒಂದೇ, ಮ್ಯಾಗಿ ಗುಗ್ಗಿ ಅದೊಂದೇ ಬರೋದು. ಹ್ಞೂ, ಮಾಡ್ಕೊಡ್ತೀನಿ ಇರು. ಇಲ್ಲೆಲ್ಲೋ ತಂದಿದ್ದೆ, ನೋಡಿ ತೊಗೊಂಬರ್ತೀನಿ.
ಅದೇನು ಮಾಡ್ತೀವೋ ಗೊತ್ತಿಲ್ಲ, ನಾನಂತೂ ಕೂತಿರ್ತೇನೆ. ನಂಗೆ ಹೊಟ್ಟೆ ಹಸ್ತತಿ, ಮೊದಲು ತೊಗೊಂಡು ಬಾಯಿಗೆ.
ಅಯ್ಯೋ, ಈಕಿನ ಕಟ್ಕೊಂಡು ಈಕಿಗೆ ನಾ ಮಾಡಿಕೊಡ್ಬೇಕಂತ ಅಲ್ಲ, ಗಂಡಸಾಗಿ ನಾನು ಕುಂತು ತಿನ್ನಬೇಕು, ಈಕಿ ಮಾಡಬೇಕು. ಈಕಿ ಏನೀಕಿ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದಿದ್ದೀನಿ ಅಂಥೇಳಿ ಎಲ್ಲ ನನ್ನ ಹಚ್ಚಾಕತ್ತಾಳಲ್ಲ. ಹ್ಞೂ, ಅಯ್ಯೋ, ಏನು ಮಾಡಲಿ ಈಗ, ಗತಿ ಇಲ್ಲ. ಇವ್ನು ನೋಡಿದ್ರೆ ಸುಳ್ಳು ಹೇಳ್ಕೊಂಡು ಅಡ್ಡಾಡತ್ತಾನ, ಇಷ್ಟು ದೊಡ್ಡ ಚೈನ ಹಾಕೊಂಡಾನಂದ್ರನ. ಇಲ್ರಿ, ಇದು ರೋಡ್ ಗೋಲ್ಡು. 300 ರೂಪಾಯಿಗೆ ಸಿಕ್ಕೈತಿದು, ಒಂದು ವರ್ಷ ಗ್ಯಾರಂಟಿ ಅಂತ, ಅದಕ್ಕೆ ತೊಗೊಂಡಾನೆ. ನನ್ನ ಹೆಂಡತಿಗೆ ಇದು ಗೊತ್ತಿಲ್ಲ, ಇದು ಬಂಗಾರದ್ದು ಅನ್ಕೊಂಬಿಟ್ಟಾಳೆ. ಅದು ಪಾಪ ಪೆದ್ದೈತಿ. ಅದಕ್ಕೆ ಇದು ನಮ್ಮ ದೋಸ್ತನ ಮನೆ ರೀ. 1 ಲಕ್ಷ ಸಾಲ ಮಾಡೇನಿ ಈಕಿನ ಇಲ್ಲಿ ಕರ್ಕೊಂಡು ಬರೋಕೆ. ಅಯ್ಯೋ ದೇವ್ರೇ, ಒಂದು ತಿಂಗಳು ಇಲ್ಲಿ ಇರೋಕೆ 50,000 ರೂಪಾಯಿ ಕೊಟ್ಟೇನಿ, ಗೊತ್ತೈತನ್ರಿ. ಅಂದ್ರೆ ಅವು ಬೇರೆ ಕಡೆ ಅದು ಎಲ್ಲಾರ ದೊಡ್ಡ ಮನೆ ಐತಿ, ಇಂಥ ಮನೆ ಕರ್ಕೊಂಬಂದಾನಂದ್ರೆ ಆಕಿ ಇರ್ತಾಳೆ. ಇನ್ನು 50,000 ರೂಪಾಯಿ ಉಳ್ದಾವ್ರಿ. ಈಕಿನ ಕರ್ಕೊಂಡು ಅಡ್ಡಾಡ್ಬೇಕಲ್ರಿ ಊರ ಕೇರಿ ಎಲ್ಲ. ಅದು ಮುಗೀತಾ ಕರ್ಕೊಂಡೋಗಿ ನಮ್ಮ ಮನ್ಯಾಗ ಒಗಿತಾನೆ. ಹೆಂಗೋ ಸಂಸಾರ ಅಂತ ಮಾಡಾಕತ್ತೀನಿ, ನನ್ನ ಬಿಟ್ಟಕ್ಕೆ ಹೋಗಂಗಿಲ್ಲ, ಇಲ್ಲೇ ಇರ್ಬೇಕಾಕತಿ. ಕಷ್ಟನ ಸುಖನ ನನ್ನ ಜೊತೆನೇ ಇರ್ಬೇಕು. ಒಂದು ಕೂಸು ಅಂತ ನಿಂತು ಹೊಟ್ಟಿಲೆ ಮುಗೀತ ಕತಿ. ಅತ್ತೇನ ನಾ ಹೇಳ್ದಂಗೆ ಕೇಳ್ಕೊತ ಬಿದ್ದಿರ್ಬೇಕು. ಈಕೆ ಆಸ್ತಿ ಎಲ್ಲ ನಂದ. ಇವ್ರ ಅವ್ವನ ಹೊಟ್ಯಾಗ ಕೂಸು ಐತಲ್ರಿ, ಗಂಡದು ಹುಡ್ತಂದ್ರೆ ಅದು ಫಿನಿಶ್. ಯಾಕಂದ್ರೆ ಆಸ್ತಿ ಎಲ್ಲ ನಂದು, ನನಗೆ ಬರಬೇಕದು. ಅದಕ್ಕೆ ಬೇಕಾದ್ರೆ ಇವ್ರ ತಂಗಿ ಏನು ಹೊಟ್ಯಾಗ ಹುಟ್ಟಾತತಲ್ಲ, ನಾನು ನಾಳೆ ಮುದುಕಾದರೂ ಅದನ್ನ ಮದುವೆ ಆಕ್ಕೇನೆ.
ಬಂದ್ರೇನ್ರಿ?
ಬನ್ನಿ ಬನ್ನಿ.
ಅಲ್ಲ ತರುಣ್, ಎಷ್ಟು ಕ್ಲೈಮೇಟ್ ನೋಡು, ಹರಿಯಾಗಿಂದ ಬಿಸಿಲು ಕಟ್ಟೆ ಆಗತ್ತಿತ್ತ, ಈಗ ಮಳೆ ಎಷ್ಟು ಜೋರಾಗತ್ತಲ್ಲ. ಮನಿ ಅಂತೂ ನಂಗೆ ಭಾಳ ಇಷ್ಟ ಆತು ಬಿಡು. ನಾ ಫಸ್ಟ್ ಬಂದು ಕೂಡ ನೋಡಿದ್ನಲ್ಲ, ನನಗೆ ಅಲ್ಲಿ ಭಾಳ ಸಣ್ಣದು ಅನಿಸ್ತದ. ಅದಕ್ಕೆ ಏನಪ್ಪ ಮನಿ ಇದು ಅನ್ಕೊಂಡಿನಿ. ಆದ್ರೆ ಈ ಮನಿ ಅಂತೂ ನನಗೆ ಭಾಳ ಇಷ್ಟ ಆತ. ಮ್ಯಾಲ ದೊಡ್ಡದು ಹಾಲು ಅದು ಎಲ್ಲ ಚಂದ ಐತಿ. ಹೆಂಗೆ ಬೇಕಂಗೆ ಅಡ್ಡಾಡ್ಬೋದು. ಹಾಂ, ಎಲ್ಲ ಇಲ್ಲಿರೋ ವಸ್ತುನೆಲ್ಲ ನಾವು ಯೂಸ್ ಮಾಡ್ಬೋದಲ್ಲ, ಅದೇ ನಂಗೆ ಖುಷಿ. ಎಷ್ಟು ಜೋರು ಮಳೆ ಆಗತ್ತದ ನೋಡು.
ಈಗ ಮಾಡ್ಕೊಂಬಂದಾನಲ್ಲ, ಇಂಥ ಮಳ್ಯಾಗ ಬಿಸಿ ಬಿಸಿ ಇರುವಂಗೆ ತಿನ್ಬೇಕದನ್ನ. ತಿನ್ನು, ನಾನು ನೀನು ಒಂದೇ ಪ್ಲೇಟ್ನ ತಿನ್ನೋನು, ಏನಂತೀಯ?
ಹ್ಞೂ ತಿನ್ನೋಣಂತೆ. ಅದು ನನಗೆ ನಾಳೆ ಖಂಡಿತ ಕರ್ಕೊಂಡು ಹೋಗ್ಬೇಕು ನೀನು ಶಾಪಿಂಗ್. ಏನು?
ಆಯ್ತಮ್ಮ ಮಾರಾತಿ, ಕರ್ಕೊಂಡು ಹೋಗ್ತೀನಿ. ಇವತ್ತು ಒಂದು ಸ್ವಲ್ಪ ನನ್ನ ದೋಸ್ತ ಬರ್ತಾನಂದಾನ, ಅದಕ್ಕೆ ಅವನಿಗೋಸ್ಕರ ಕಾಯಕತ್ತೀನಿ. ಇಲ್ಲಂದಿದ್ರೆ ಇಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು ಡ್ಯೂಟಿಗೆ. ಇನ್ನೂ ಯಾಕೋ ಬರಲೇ ಇಲ್ಲ.
ಯಾರವನು ನಿಮ್ಮ ದೋಸ್ತ ಅಂದ್ರೆ? ಹಾಂ ನೋಡ್ರಿ, ನಿಮ್ಮ ದೋಸ್ತ ಬರ್ತಾನ ಅದು ಇದು ಅಂತ ಹೇಳಿ ಅದು ಮಾಡು ಇದು ಮಾಡು ಅಂತ ಹೇಳಿದ್ರೆ ನಾ ಏನೂ ಮಾಡಂಗಿಲ್ಲ. ಮತ್ತೆ ತಿಳ್ಕೊಂಡಿರ್ಬೇಕು ನೀವು ಮಾಡ್ತೀನಿ ಅಂತ. ಒಂದು ಕಪ್ ಚಾನೂ ಕೊಡಲ್ಲ ನಾ.
ಆಯಿತು ಬಿಡು ಮಾರಾಯ್ತಿ.
ಹಾಯ್ ಮಚ್ಚ.
ಅಯ್ಯೋ ಸುರೇಶ, ಬಂದೇ ಬಿಟ್ಟೇನೋ? ನಾನು ಈಗೀಗ ನೆನೆಸ್ಕೊಳಕತ್ತೀನಿ ನೀನು. ನಮ್ಮ ದೋಸ್ತ ಬರಾಕತ್ತಾನ ಮತ್ತು ಅಂತೇಳಿ ನಾನು ಹೆಂಡ್ತಿ ಮುಂದೆ ಹೇಳಕತ್ತಿದ್ನಿ, ಅಷ್ಟ್ರಲ್ಲಿ ಬಂದೇ ಬಿಟ್ಟೆಲ್ಲೋ ಸುರೇಶ. ಜ್ಯೋತಿ, ಸರಿ, ನನ್ನ ಫ್ರೆಂಡ್ ಕುಂಡಿರ್ತಾನಲ್ಲಿ, ಸರಿ.
ಹ್ಞೂ ಬರ್ರಿ ಅನ್ನಾರ ಕುಂಡ್ರಿ.
ಅಲ್ಲೆಲ್ಲೆಲ್ಲೆ ಏನಿದು ಫಿಗರು, ಇತ್ತ ಹಕ್ಕಿನ ಹೊಡ್ದಾನಲ್ಲ, ಏನು ಕೊಳ್ಳಾಗ ಬಂಗಾರ, ಹಾಂ ಏನು ಮಿರಿ ಮಿರಿ ಮಿಂಚತ್ತಳಲಿಕ್ಕಿ, ಬೆಳ್ಳಗ ಮೈದಾ ಹಿಟ್ಟಾಗ್ಯಾಳಲ್ಲ, ಏನಿದು ನಾ ಹುಡುಕಿದ್ರು ಸಿಗಲ್ಲ ಈ ದರ್ಬಿಸಿ ನನ್ನ ಮಗ್ಗ ಇಂಥ ಹುಡುಗಿನ ಹೆಂಗಾದ್ರೂ ಮಾಡಿ ಕಾಳು ಹಾಕಬೇಕು ಈಕಿನ. ಹ್ಞೂ.
ಅನ್ನಾರ ಕುಂಡ್ರಿ ಬರ್ರಿ.
ಏ ನೀವು ಅನ್ನಾರ ಅನ್ಬೇಡ್ರಿ ನಂಗೆ ಯಾರ ಕಡೆನೂ ಅನ್ನ ಅನ್ನಿಸ್ಕೊಂಡು ಅಭ್ಯಾಸ ಇಲ್ಲ.
ಸುರೇಶ್ ಅಂತ ಕರೀರಿ.
ಹ್ಞೂ, ಆಯ್ತು ಬರ್ರಿ ಸುರೇಶ್, ಕುಂಡ್ರಿ ಬರ್ರಿ.
ಹ್ಞೂ, ಹೆಂಗೈತಪ್ಪ ನಮ್ಮ ಮನೆ? ಇಷ್ಟ ಆತ ನಿನಗೆ? ಮತ್ತು ನಿಮ್ಮ ಮಿಸ್ಸಸ್ ಅವ್ರಿಗೂ ಇಷ್ಟ ಆಯ್ತಲ್ಲ ಮನೆ ಇದು?
ಅಯ್ಯೋ, ಎನ್ನ ಹೇಳ್ಬೇಕನ್ನ, ಮನೆ ಅಷ್ಟು ಚಂದ ಐತಿ.
ರೀ ಮೇಡಮ್, ನನಗೆ ಅನ್ನ ಅನ್ಬೇಡ ಅಂದೆ, ನೀವು ಮತ್ತೆ ಅನ್ನ ಅಂತ ಇದ್ದೀರಲ್ಲ.
ಆಯ್ತಾಯ್ತು ಸುರೇಶ್, ಮನೆ ಸೂಪರ್ ಆಗೈತ್ರಿ, ನಮ್ಗೆ ತುಂಬ ಇಷ್ಟ ಆಯಿತು ಮನೆ. ತಗೊಳ್ಳಿ, ನೂಡಲ್ಸ್ ತಿನ್ನಿ.
ಓ, ನೀವು ಮಾಡಿದ್ದ ನಿಮ್ಮ ಕೈಯಾರ?
ಹ್ಞೂ ಹ್ಞೂ ನಾನು ಹೆಂಡ್ತಿನ ಮಾಡಿದ್ದಪ್ಪ, ಮಸ್ತ್ ಮಾಡ್ತಾಳೆ. ತಗೋ ತಿನ್ನು, ಟೇಸ್ಟ್ ನೋಡು.
ಅಯ್ಯೋ ದೇವ್ರೇ, ಬಾಯಿಗೆ ಬಂತಿತ್ತು ಕೈಗೆ ಬರಲಿಲ್ಲ. ಈ ಬ್ರಹ್ಮರಾಕ್ಷರ ಕೈಯಾಗ ಹೋತಲ್ಲ ನನ್ನ ನೂಡಲ್ಸು. ಹೊಟ್ಟೆ ನೋಡ್ರಿ ಕವ ಕವ ಅನ್ನಕತ್ತೈತಿ. ತಿನ್ನಬೇಕನ್ನ ಕುಡ್ದ ಇವತ್ತು ನನ್ನ ಅಂಟೆ ಬಂದು ತಿನ್ನಕತ್ತ. ನನ್ನ ಗಂಡ ನೋಡ್ರಿ ನಾನು ಹೆಂಡ್ತಿ ಮಾಡ್ಯಾ ತಗೋ ಅಂತ ಸುಳ್ಳು ಹೇಳಿದೆ. ನೀವು ನೋಡ್ರಿ ನನಗೆ ಎಣ್ಣೆ ಅನ್ಬ್ರಂತ, ಮತ್ತೇನು ಬನ್ನ ಅನ್ನೋದನ್ನೇ ಇವ. ನೋಡ್ರಿ ಯವ್ವ, ಕಣ್ಣು ನೋಡವನು ದೊಡ್ಡ ದೊಡ್ಡ ದೊಡ್ಡದು ಕುಂಬಳಕಾಯಿ ಅವು. ಅಯ್ಯೋ ಕಣ್ಣು ನೀರ್ಲ ಹಣ್ಣಿನ ತೋಟ ಇರ್ತಾವಲ್ಲ ಹಂಗದಾವ ಯವ್ವ ಇವು. ಕಣ್ಣಾಗಿನ ಕರಿಗುಡ್ಡಿ. ಈ ಮಕ ಏನದು? ಹಾಂ, ಅದೇನೋ ಅಂತಾರಲ್ಲ, ಖಾಲಿ ತಂಬಿಗೆ ಹಂಗೈತಿ. ಅಯ್ಯೋ ದೇವ್ರಿ, ಇದನ್ನ ಯಾವಾರ ಮಸಡಿ ಅಂತ ನನ್ನ ಈ ಥರದ್ದೇನು ಮದುವೆ ಆಗೈತೆ ಇಲ್ಲೋ?
ನಿಮ್ಮ ಕುಂಡ್ರಲ್ಲಿ ಇದಕ್ಕೆ ಕೊಟ್ಟ ಕೊಟ್ಟ ಅನ್ನಕತ್ತಿ.
ಅಯ್ಯಯ್ಯ, ಏನೋ ಮಾತಾಡ್ತಾರೆ ಮೇಡಮ್ ಅವರು, ಕೇಳಿದವತ್ತ ಏನು ಮಾತಾಡ್ತಾರೆ ಗುಸುಗುಸು?
ಏನಿಲ್ಲ, ಮನೆ ಎಷ್ಟು ಚಂದ ಐತಿ, ಇಂಥ ಮನೆ ಕೊಟ್ಟಾರಲ್ಲ, ಅಣ್ಣ ಎಷ್ಟು ಒಳ್ಳೆಯವ್ರು ಅದಾರ ಅಂತ ಅನ್ನತ್ತಾಳ. ಅದಕ್ಕೆ ನಾನು ಸುಮ್ಮಿರು ಇರ್ಬಾರ್ದು ಪಾಪ, ಅವ್ರ ಮುಂದೆ ಅವ್ರನ್ನ ಹೊಗಳಬೇಡ, ಅವ್ರು ಹೊಗಳಿದ್ರೆ ಇಷ್ಟ ಆಗಲ್ಲ ಅಂತ ಹೇಳಕತ್ತೀನಿ.
ಹೌದೌದು, ನನಗೆ ಹೊಗಳಿರ್ ಮಾತ್ರ ಇಷ್ಟ ಆಗಲ್ಲ. ನಾನು ನನ್ನ ಫ್ರೆಂಡ್ ಅಂತ ಕೊಟ್ಟಿದ್ದೀನಿ ಅಷ್ಟೆ, ಮತ್ತೇನಿಲ್ಲ. ಹೆಂಗೈತ್ರಿ ಮನೆ? ನಮ್ಮ ಮನೆ ನೋಡ್ರಿ, ಇದು ಸ್ವಂತ ನನ್ನ ಹೆಸರಲ್ಲೇ ಇರೋದೆಲ್ಲ ಆಸ್ತಿ ಪ್ರಾಪರ್ಟಿ ಎಲ್ಲ. ಇನ್ನೊಂದು ನಾಲ್ಕೈದು ಮನೆಗಳದಾವ. ನಮ್ಮದೆಲ್ಲ ಭಾಳ ಆಸ್ತಿ, ನಂದು ಪ್ರಾಪರ್ಟಿ ಭಾಳ ಐತೆ, ಬಿಸ್ನೆಸ್ಸು ಚಲೋ ಐತೆ ನಂದು.
ಹೌದಾ, ಸರಿ, ಏನು ಬಿಸ್ನೆಸ್ ಮಾಡ್ತೀರಾ ನೀವು?
ನಮ್ದಾ? ನಂದೆಲ್ಲ ಕಬ್ಬಿನ ಫ್ಯಾಕ್ಟ್ರಿ ಐತೆ. ಆಮೇಲೆ ನಂದು ಅದು ಬೆಲ್ಲ ಮಾಡ್ತಾರಲ್ಲ, ಹಾಂ, ಅದು ಫ್ಯಾಕ್ಟ್ರಿ ಐತೆ, ಎಲ್ಲ ಐತೆ. ಭಾಳ ಫ್ಯಾಕ್ಟ್ರಿ ಅದಾವೆ ನಮ್ಮವು.
ಹ್ಞೂ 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 ಸರಿ ಸರಿ, ನೀವು ಮಾತಾಡ್ತಾ ಇರಿ, ನಾ ಒಂದಿಟ್ಟು ಹೋಗಿ ಕುಂಡಿರ್ತೇನೆ.
ಹ್ಞೂ, ಆಯಿತು.
ತಿನ್ನೋ, ಹೆಂಗೈತೋ?
ಯಪ್ಪ, ಮಸ್ತ್ ಐತೆ, ಖತರ್ನಾಕ್ ಮಾಡಿದಾಳೆ ಬಿಡಪ್ಪ ನಿನ್ನ ಹೆಂಡತಿ. ಹಾಂ, ಎಂಥ ಹುಡುಗಿನ ಹುಡುಕಿದ್ಯೋ. ಹಾಂ, ನಾ ಹುಡುಗಿ ಹುಡ್ಕಾತನ ಇಷ್ಟು ಆಸ್ತಿವಂತಾಗಿ ಅಂತಸ್ತ ಇದ್ದ ಎಂಥ ಹುಡುಗಿನೂ ಸಿಗುವಲ್ಲ ನನಗೆ. ನಿನಗೇನೋ ಇಂಥ ಮಸ್ತನ್ ಹುಡುಗಿ ಸಿಕ್ಕಿದಾಳ, ಚಾನ್ಸ್ ಹೊಡೆದು ಬಿಡು ಲಕ್ಕು. ಜೀವನದಾಗ ಆಸ್ತಿ ಮಾಡಲಿಲ್ಲ ಅಂದರೂ ಆಸ್ತಿಕ್ಕಿಂತ ಹೆಚ್ಚಿನ ಹುಡುಗಿ ಹುಡುಕಿದಿಲ್ಲ, ಅದ ದೊಡ್ಡ ಲಕ್ ನೋಡು ಮಚ್ಚ.
ಏ, ನಿನಗೇನು ಗೊತ್ತೈತಿ, ದೊಡ್ಡ ಕುಳ ಅದು. ಹ್ಞೂ, ದೊಡ್ಡ ಆಸ್ತಿವಂತದಾಳಕಿ, ಹ್ಞೂ, ಸಾಹುಕಾರ ಮಗಳು ಆಕಿ ಒಬ್ಬಾಕಿ. ಹ್ಞೂ, ಅದಕ್ಕೆ ನಾ ಮದುವೆ ಆಗಿದ್ದೀನಿ. ನಿನಗೊಂದು ವಿಷಯ ಗೊತ್ತೇನು? ನಾನು ಅದೇನೋ ಅಂತಾರಲ್ಲ, ಕೊರಿಯರ್ ಬಾಯ್ ಆಗಿ ಕೆಲಸ ಮಾಡಕತ್ತಾನಂತ ಗೊತ್ತಿಲ್ಲ ಆಕಿಗೆ. ಹ್ಞೂ, ನಾನು ಇದನ್ನಂತ ತಿಳ್ಕೊಂಬಿಟ್ಟಾಳಕಿ, ಪೊಲೀಸ್ ಆಫೀಸರ್ ಅಂತೇಳಿ. ನಾನು ಕೊರಿಯರ್ ಬಾಯ್ ಅಂತ ಗೊತ್ತಾತಂದ್ರೆ ಮುಗೀತು ನನ್ನ ಕತೆ, ಹರೋಹರ.
ಏನ ಸುಳ್ಳು ಹೇಳಿದ್ಯಾ?
ಅದಕ್ಕೆ ಅನ್ನತ್ತೀನಿ, ಇಷ್ಟು ಚೆನ್ನಾಗಿರೋ ಹುಡುಗಿ ನಿನಗೆ ಹೆಂಗೆ ಸಿಕ್ಳು ಅಂತ. ಅಲ್ಲ, ಸುಳ್ಳು ಹೇಳ್ಬಿಟ್ಟು ಕೊರಿಯರ್ ಬಾಯ್ ಅಂತ ಸುಳ್ಳು ಹೇಳಿ ಮದುವೆ ಆಗಿದೆಯೇನೋ?
ಹ್ಞೂ, ನಾನು ಅಂದ ಚಂದಕ್ಕೆ ಬೆರಗಾಗಿದ್ದಾಳೆ ಆಕಿ. ನಾನು ಒಂದು ಇನ್ಸ್ಪೆಕ್ಟ್ರ್ ಅಂಗಿ ಹಾಕ್ಕೊಂಡು ನಿಂತ್ಬಿಟ್ನಿ. ಹ್ಞೂ, ಇನ್ಸ್ಪೆಕ್ಟ್ರ್ ಅಂತ ತಿಳ್ಕೊಂಬಿಟ್ಟು ನನ್ನ ಮದುವೆ ಆದ್ಲ. ಆಕಿಗೆ ನಾ ಕೊರಿಯರ್ ಬಾಯ್ ಅಂತ ಗೊತ್ತಿಲ್ಲ. ಹ್ಞೂ, ಎಷ್ಟೆಲ್ಲ ಆಸ್ತಿ ಬಂತಂದ್ರೆ ಆಸ್ತಿನ ಅನ್ಭವಿಸ್ಕೊಂತ ಬಂಗಾರ ಅಂತ ಹೆಂಡತಿ ಜೊತೆ ಚಂದಂಗೆ ಜೀವನ ಮಾಡ್ಕೊತ ಹೋಕ್ಕೇನಿ.
ನಸೀಬ ತೇರಿತ್ ಬಿಡು ನಿಂದು. ಸುಳ್ಳು ಹೇರು ಚಿನ್ನದಂತ ಹೆಂಡತಿ ಸಿಕ್ಕಳ. ಏ, ನಿನ್ನಂಥ ಗಂಡ ಆಕಿಗೆ ಸಿಕ್ಕಿದ್ದ ಇದು ಪಾಪ ನೆತ್ತದ ದೃಷ್ಟಿ ಅದು. ನಿನ್ನ ನಸೀಬ್ ತೆರಿತ ಆಕಿ ಸಿಕ್ಕಿದ್ದಕ್ಕೆ. ಏನು ಬ್ಯೂಟಿ ಐತಿ, ಏನು ಅಂದ, ಏನು ಚಂದ. ಹ್ಞೂ, ಹುಡುಕೊಂತ ಹೋದ್ರೆ ಇಂಥ ಹುಡುಗಿ ಸಿಗಲ್ಲ ಬಿಡು, ಅಷ್ಟು ಚಂದ ಅದ.
ನೋಡಪ್ಪ, ಮತ್ತು ನೀನು ಕೆಟ್ಟ ಕಣ್ಣು ನನ್ನ ಹೆಂಡತಿ ಮೇಲದು ಹಾಕಿ ಅದೆಲ್ಲ ನಡೆಯೋ ಮಾತಲ್ಲ. ಯಾಕಂದ್ರೆ ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೇನೆ. ನಾ ಸುಳ್ಳು ಹೇಳಿರ್ಬೋದು, ಹೌದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅವಳನ್ನ ಮದುವೆಯಾಗಿದ್ದು ನಿಜವಾಗ್ಲೂ ಅವಳ ಜೊತೆ ಜೀವನ ಮಾಡೋಕ್ಕನ. ಎಲ್ಲ ಆಸ್ತಿಯನ್ನ ಹೊಡ್ಕೊಂಡು ಒಟ್ನಲ್ಲಿ ನಾನು ನನ್ನ ಹೆಂಡತಿ ಜೀವನದಾಗ ಸುಖವಾಗಿರ್ಬೇಕು ಅನ್ನೋದಷ್ಟೇ. ದೋಸ್ತ್ ಅಂತ ಹೇಳಕತ್ತೀನಿ, ಯಾರ್ದು ಮುಂದೆ ಹೇಳಕ್ಕೆ ಹೋಗ್ಬಿಡಪ್ಪ.
ಏ ಇಲ್ಲಿಲ್ಲ, ಹಾಗೆ ಏನು ಹೇಳಂಗಿಲ್ಲ. ನೀ ನನ್ನ ದೋಸ್ತ್ ಕಣೋ ಮಚ್ಚಾನಿ, ಅದಕ್ಕೆ ಮನೆ ಕೊಟ್ಟೇನಿ. ಮತ್ತು 25,000 ಕೊಟ್ಟಿದ್ದಿ, ಇನ್ನು 25,000 ಯಾವಾಗ ಕೊಡ್ತಿ?
ಕೊಡ್ತೀನಿ ಕೊಡ್ತೀನಿ, ನಾಳೆನೇ ಕೊಡ್ತೇನೆ. ಮತ್ತು ಆಕಿಗೆ ಗೊತ್ತಾತಂದ್ರೆ ದೋಸ್ತ್ ರೊಕ್ಕ ಇಸ್ಕೊಂಡು ಕೊಟ್ಟಾನ ಅಂತಾನ. ಅದಕ್ಕೆ ಆಕೆ ಮುಂದೆ ಕೊಡಲ್ಲ. ನಾಳೆ ಹೊರಗೆ ಬಂದಿರ್ತಾನಲ್ಲ, ಅಲ್ಲಿ ನಾನು ಕೊರಿಯರ್ದ ಪಾರ್ಸೆಲ್ ಕಳಿಸುವ ಅವ ತೊಗೊಳಕಂತ ಬಂದಿರ್ತಾನಲ್ಲ, ಆವಾಗ ಬರ್ತಾನೆ. ಹ್ಞೂ.
ಹ್ಞೂ ಹ್ಞೂ, ಆಯ್ತು ತಗೋ, ಅಷ್ಟು ಮಾಡಂಗಾರ. ನಾ ಬರಲೇನು?
ಹ್ಞೂ, ಆಯಿತು. ಅಯ್ಯೋ, ನಾನು ಹೆಂಡ್ತಿ ತಿನ್ನಲ್ಲ ಅಂತೇಳಿ ನೂಡಲ್ಸ್ ಮಾಡಿಟ್ನಿ, ಇವ ಬಂದು ಬಕ್ಕರಿಸಿ ಹೋದ. ಏನು ಮಾಡಲಪ್ಪ ಈಗ ನಾನು? ಮತ್ತೆ ಮಾಡ್ಬೇಕಲ್ಲ, ಇದನ್ನೆಲ್ಲ ಮಾಡ್ಬೇಕಂದ್ರೆ ರಗಡಾಗಿ ಹೋಕ್ಕತಿ. ಏನು ಮಾಡಲಿ, ಆಗೋದಿಲ್ಲ. ಈಗ ಆರ್ಡ್ರ್ ಮಾಡಿಬಿಡ್ತೀನಿ. ಏನು ಆರ್ಡ್ರ್ ಮಾಡಲಿ? ಹೆಂಗೋ ಈಗ ಎಳೆನೂ ಆತು, ಇನ್ನು ನಾಷ್ಟ ಮಾಡ್ಕೊತ ಕೂತ್ರೆ ಆಗೋದಿಲ್ಲ. ಹ್ಞೂ, ಊಟನ ಆರ್ಡ್ರ್ ಮಾಡಿಬಿಡ್ತೀನಿ. ಚಪಾತಿ ಚಪಾತಿ ಬೇಡ, ಪರೋಟ ಮಾಡ್ತೀನಿ. ಪರೋಟ ಅದೆಲ್ಲ ಅದಕ್ಕೇನು ಐಟಮ್ಸ್ ಅದ, fried rice and egg curry, ಹ್ಞೂ, ಚಿಕನ್ ತಂದೂರಿ. ಹಾಂ ಸರಿ, ಇದನ್ನೆಲ್ಲ ಆರ್ಡ್ರ್ ಮಾಡಿಬಿಡ್ತೀನಿ. ನಾನು ಹೆಂಡ್ತಿನೂ ಖುಷಿಪಟ್ಟು ನನ್ನ ಜೊತೆ ಖುಷಿಯಾಗಿರ್ತಾಳೆ. ಸರಿ.
ಯಾರಿಗಾದರೂ ಸೀರೆ ಬೇಕಂದ್ರೆ ವಿಡಿಯೋ ಮುಗಿದ ಮೇಲೆ ಸೀರೆ ವಿಡಿಯೋ ಇರುತ್ತೆ, ನೋಡಿ. ಬೇಕಂದರು ನೋಡಿ, ಬೇಡ ಅಂದರು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ನೀವು ಸೀರೆ ಬಗ್ಗೆ ನನಗೆ ಕಮೆಂಟ್ ಮಾಡಿದ್ರಲ್ಲ, ತುಂಬ ಖುಷಿ ಆಯಿತು. Thank you so much. ಇದೇ ರೀತಿ ಕಮೆಂಟ್ ಮಾಡ್ತಾಯಿರಿ. ಸೀರೆ ವಿಡಿಯೋ ಅಂದರೂ ನೋಡ್ತಿರಲ್ಲ, ಖುಷಿ ನಂಗೆ ಅಷ್ಟೆ. ನೀವು ಕಮೆಂಟ್ ಮಾಡಿದ್ರಲ್ಲ, ನಂಗೆ ಗೊತ್ತಾಯಿತು ನೀವು ನೋಡ್ತೀರಾ ಅಂತ ಪಕ್ಕ ಗೊತ್ತಾಯಿತು. Thank you so much. ಹಾಗೆ ಸೀರೆ ಬೇಕಂದ್ರೆ ಅಷ್ಟೇ ಕಾಲ್ ಮಾಡಿ ಪ್ಲೀಸ್ ಅಂತ ಹೇಳ್ತೀನಿ. ಏನು ಏನು ಇದೆಲ್ಲ ನಂಗೆ ಖುಷಿ ಆಗ್ತಾಯಿದೆ. ನೀವು ವೀಡಿಯೋ ನೋಡ್ತಾ ಇದ್ದೀರಲ್ಲ, ನಂಗೆ ಅಷ್ಟೇ ಸಾಕು. ವೀಡಿಯೋ ನೋಡಿದ್ರೂ ಸಾಕು, ನಂಗೆ ಖುಷಿ ಆಗುತ್ತೆ. ಹಾಗಾಗಿ ನಾನು ಸೀರೆ ತೊಗೊಂಡ್ರು ಅಷ್ಟೇ, ತೊಗೊಳ್ದಿದ್ರು ಅಷ್ಟೇ, ನನಗೆ ಇಲ್ಲೇನೇ ಲೋಕಲಲ್ಲಿ ಸೇಲ್ ಆಗ್ತಾವ. ಏನೋ ಒಂದು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ನಾನು ಕಳಿಸ್ಬೇಕನ್ನೋ ಆಸೆ ನನಗೆ ಅಷ್ಟೇ. ಮತ್ತು ಸೀರೆ ಕ್ವಾಲಿಟಿ ಹೇಳ್ತೀನಿ. ನಾನು ಅದೇ ಥರ ವೈಟ್ ಕಲರ್ ಸೀರೆ ಮತ್ತು ಅದಕ್ಕೆ ಕ್ರೀಮ್ ನಂದು ಸೀರೆ ಇದೆ, ಫೋಟೋ ಕಳಿಸ್ತೀನಿ ನೋಡಿ. ಅದನ್ನು ನನ್ನ ಸೀರೆ ಉಟ್ಟಿದ್ದೀನಿ, ನಮ್ಮ ತಂಗಿ ಮದುವೆಗೆ ನಾನು ತೊಗೊಂಡಿದ್ದು.
ಮದುವೆ ದಿನ ಅಂತ. ಅದಕ್ಕೆ ಪಿಂಕ್ ಬಾರ್ಡ್ರ್ ಬಂದೈತಿ. ನಾನು ಅದಕ್ಕೆ 600 ರೂಪಾಯಿ ಕೊಟ್ಟಿದ್ದೀನಿ, 600. ಆದ್ರೆ ಅದೇ ಬೇರೆ ಕ್ವಾಲಿಟಿ. ಸೆಮಿ ಮೈಸೂರು ಸಿಲ್ಕ್ ಒಳಗೆ ಈ ಥರ ಕ್ವಾಲಿಟಿ ಸೀರೆ ಇರೋದಿಲ್ಲ. ಯಾಕಂದ್ರೆ ಅವು ಚಲೋ ಕ್ವಾಲಿಟಿ ಸೀರೆ ಇರ್ತಾವೆ. ಮೈಸೂರು ಸಿಲ್ಕ್ ಅನ್ನೋದು ಒಂದು ಟ್ರೆಂಡಿಂಗ್ ರೇಷ್ಮೆ ಸೀರೆ ಥರ ಬಂದಿರ್ತದೆ ಅದು ಕ್ವಾಲಿಟಿ. ಆದ್ರೆ ರೇಷ್ಮೆ ಸೀರೆ ಇರೋಂಗಿಲ್ಲ. ಹಂಗಂತ ರೇಷ್ಮೆ ಸೀರೆಗೆಲ್ಲ ತೊಗೊಳಕ್ಕೆ ಹೋದ್ರೆ 30-40 ಸಾವಿರ ಬೀಳ್ತಾವೆ. ಆದರೆ ಈ ಸೀರೆ ಬಂದು ಅದು ರೇಟ್ ಸೀರೆಗೆ ತಕ್ಕಂಗೆ ರೇಟ್ ಇರ್ತಾವೆ. ನಾನು same pattern, same border, same design ತೊಗೊಂಡು ಒಳ್ಳೆ ನಮ್ಮ ತಂಗಿ ಮದುವೆಲಿ ಅದನ್ನು ವೇರ್ ಕೂಡ ಮಾಡಿದ್ದೀನಿ. ಸೊ ಅದರ ರೇಟ್ ಬಂದು ಕೇವಲ 600 ರೂಪಾಯಿ ಅಷ್ಟೇ. ನಂಬಕ್ಕಾಗಲ್ಲ 600. ಆದರೆ ಅದು ನಾರ್ಮಲ್ ಸಾಡಿ, ಸೆಮಿ ಮೈಸೂರು ಸಿಲ್ಕ್ ಆಗಂಗಿಲ್ಲ. ಟ್ರೆಂಡಿಂಗ್ ಬಂದಿರೋದು ಇದೇ ವರ್ಷ, ಇದೇ ಸಲ ಸೇಲ್ ಮಾಡ್ತಾ ಇರೋದು. ಸೊ ಯಾರಿಗಾದರೂ ಬೇಕಂದರೆ ಸೀರೆನ ತೊಗೊಳ್ಳಿ, ತುಂಬ ಒಳ್ಳೆ ಕ್ವಾಲಿಟಿ ಇದೆ. 1750 ರೂಪಾಯಿ ಸೀರೆನ ನಿಮಗೆ 1450 ರೂಪಾಯಿ ಕೊಡ್ತಾ ಇದ್ದೀನಿ, ಡಿಸ್ಕೌಂಟಲ್ಲಿ ಆಫರಲ್ಲಿ ಕೊಡ್ತಾ ಇದ್ದೀನಿ. ಯಾರಿಗಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you so much. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ನಾಳೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಜ್ಯೋತಿದು ಇವತ್ತು ನೋಡಿದ್ರ ಹೀಗೆ ಒಂದೊಂದು ಪಾರ್ಟ್ ಬೈ ಪಾರ್ಟ್ ಮಾಡ್ಕೊತ ಹೋಗ್ಬೇಕು ಅನ್ಕೊಂಡೇನಿ. ಈಗ ಶಾರದನ್ ಕತೆ ಒಂದಿನ ಒಂದು ಪಾಠ ಹಾಕ್ತೀನಿ. ಅಂದರೆ ಪಾಠ ಅಂದರೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆನ. ಇವತ್ತು ನಿಮ್ಗೆ ಕನ್ಫ್ಯೂಸ್ ಆಗಿಬಿಡ್ತೈತೆ ಅವ್ರದ್ದು ಇವ್ರದ್ದು ಅಂತ. ಇವತ್ತು ಜ್ಯೋತಿದು ಹಾಕಿದೆ, ನಾಳೆ ಬೆಳಗ್ಗೆ ಶಾರದನ್ ಮನೆದು ಇವತ್ತು ಬೆಳಗ್ಗೆ ಹಾಕಿದ್ದೀನಿ, ನಾಳೆ ಲಕ್ಷ್ಮಿ ಮನೆದು. ಈ ಥರ ನಿಮಗೆ ಪಾರ್ಟ್ ಬೈ ಪಾರ್ಟ್ ಹಾಕೊತ ಹೊಂಟ್ರೆ ನಿಮ್ಮ ಕತೆ ಫುಲ್ ಕ್ಲಿಯರಾಗಿ ಅರ್ಥ ಆಕತಿ. ಅದಕ್ಕೆ ನಾನು ಹೇಳಿದ್ದು ಸರಿನಾ? Okay, thank you.
Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡೇನಿ. ನಾನೇ ಹಾಗೆ ಸುಮ್ಮನೆ ಒಂದು ನಿಮಗೆ ಸೀರೆ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ. ಸೀರೆ ಕ್ವಾಲಿಟಿ ಸಖತ್ತಾಗಿದೆ. ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಡಿಸ್ಕೌಂಟಾಗಿ ಇಟ್ಟಿದ್ದೀನಿ. ಒಬ್ಬರು ಮೇಡಮ್ ಅವರು ಬ್ಲೌಸ್ ಹೇಗಿದೆ ತೋರಿಸಿ ಅಂತ ಹೇಳಿದರು. ಸೊ ಅದಕ್ಕೆ ಇದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಬ್ಲೌಸು ಸೀರೆ ಒಳಗೆ ಅಂತ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗಿಲ್ಲ. ಒಂದೊಂದು ಲೋ ಕ್ವಾಲಿಟಿ ಇರ್ತಾವೆ, 600 ಸಿಗ್ತಾವೆ, 700 ಸಿಗ್ತಾವೆ, ನಿಮ್ಗೆ ಬಿಟ್ಟರೆ 1000 ಸಿಗ್ತಾವೆ. ಆದರೆ ಸೂಪರ್ ಚೆನ್ನಾಗಿರೋ ಕ್ವಾಲಿಟಿ. ಸೀರೆ ಕೈಯಲ್ಲಿ ಮುಟ್ಟಿ ನೋಡಿದಾಗ ಗೊತ್ತಾಗೋದು ಸೀರೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಒಂದು ಸಲ ನೀವು ಸೀರೆ ತೊಗೊಂಡು ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತೇಳಿ. ಆವಾಗ ನೀವು ಹೇಳ್ತೀರಾ ಸೀರೆ ಸೂಪರಾಗಿದೆ ಮೇಡಮ್ ಅಂತ. ನೀವು ರೇಟು ರೀಸ್ನೇಬಲ್ ಇದೆ, ಡಿಸ್ಕೌಂಟ್ ಮಾಡಿ ಇಟ್ಟಿದ್ದೀನಿ. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಬುಕ್ ಮಾಡಿ. Thank you so much. ನೋಡಿ,
ಒಬ್ಬರು ನನ್ನ ಸಬ್ಸ್ಕ್ರೈಬರ್ಸು ಸೀರೆನ ಬ್ಲೌಸ್ ತೋರಿಸಿ ಮೇಡಮ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿದರು. ಸೊ ಅವ್ರ ಕಮೆಂಟ್ ನೋಡಿಬಿಟ್ಟು ನಾನು ಸೀರೆ ತೋರಿಸ್ತಾ ಇದ್ದೇನೆ ನೋಡಿರಿ. ಮೈಸೂರು ಸೆಮಿ ಸಿಲ್ಕು ಎಷ್ಟು ಸೂಪರ್ ಕ್ವಾಲಿಟಿ ಐತೆ ಅಂದರೆ ಸಖತ್ತಾಗೈತೆ ಕ್ವಾಲಿಟಿ. ಕ್ವಾಲಿಟಿ ಬಗ್ಗೆ ಒಂದು ಮಾತಾಡೋ ಹಾಗಿಲ್ಲ, ಅಷ್ಟು ಸೀರೆ ನೈಸ್ ಆಗೈತೆ, ಸೂಪರ್ ಆಗೈತೆ. ಇದು ಬಂದು ನೋಡ್ರಿ ಸೀರೆ ಸೆರಗು ಬರ್ತೈತಿ, ಗೋಲ್ಡನ್ ಕಲರ್ ಒಳಗೈತೆ ಸೆರಗು. ಎಷ್ಟು ಸೂಪರ್ ಆಗೈತೆ ನೋಡ್ರಿ. ಕಾಂಬಿನೇಷನ್ನ ಪಿಂಕಿಗೆ ಬ್ಲೂ ಕಾಂಬಿನೇಷನ್ ಕೊಟ್ಟಾರ. ಇದು ಬಂದು ಬ್ಲೌಸ್ ಪೀಸು ನೋಡ್ರಿ. ಅಪೋಸಿಟ್ಟು ಬಾರ್ಡ್ರ್ ಹೆಂಗೈತಲ್ಲ ಅದೇ ಕಲರ್ ನಿಮಗೆ ಬ್ಲೌಸ್ ಪೀಸ್ ಸಿಗ್ತೈತಿ ನೋಡ್ರಿ.
ಫುಲ್ಲು ಪ್ಲೇನ್ ಒಳಗೆ ನಿಮ್ಗೆ ಬ್ಲೌಸ್ ಪೀಸ್ ಐತಿ. ತೋಳು ಬೇಕಾದಂಗೆ ಉದ್ದಿಟ್ಟು ಹೊಲಿಸ್ಕೋಬೋದು ನೀವು. ಹಾಫು ಯಾವ ಥರ ತೋಳು ಇಟ್ರೂ ನಿಮ್ಗೆ ಚೆನ್ನಾಗಿ ಕಾಣುತ್ತೆ. ಇದು ಸೀರೆ ಲುಕ್ಕು, ಇದು ಸೀರೆದು ಪಲ್ಲು ಮತ್ತು ನಿಮಗೆ ಬ್ಲೌಸು ತೋರಿಸಿದ್ನಲ್ಲ ಯಾವ ರೀತಿ ಇದೆ ಅಂತ. ಸೀರೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ 9036882501ಗೆ ವಾಟ್ಸಪ್ ಮಾಡಿ. ಮಿಸ್ ಕಾಲ್ ಕೆಲವು ಜನ ಏನು ಮಾಡ್ತಾಯಿದ್ದಾರೆ, ಅನ್ನೋನ್ ನಂಬರು ಸುಮ್ಮನೆ ಮಿಸ್ ಕಾಲ್ ಕೊಡೋದು, ಕಟ್ ಮಾಡೋದು, ಮಿಸ್ ಕಾಲ್ ಕೊಡೋದು, ರಾತ್ರಿ ಎಲ್ಲ ಮಿಸ್ ಕಾಲ್ ಕೊಡ್ತಾಯಿದ್ದಾರೆ. ಒಂಚೂರು ಮ್ಯಾನರ್ಸ್ ಅನ್ನೋದೇ ಇಲ್ಲ. ಏನೋ ಒಂದು ಸೀರೆ ಬಿಸ್ನೆಸ್ ಮಾಡ್ತಿರ್ತಾರೆ, ಆಯಿತು ಪಾಪ ಸೀರೆ ಮಾರ್ತಿರ್ತಾರೆ, ಆಯಿತು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದಿಲ್ಲ. ಯಾರು ಅಂತ ಗೊತ್ತಿಲ್ಲ, ನಂಬರ್ ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಹಿಂಗೆ ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಬೇರೆ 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 ನಂಬರಿಂದೆಲ್ಲ ಮಿಸ್ ಕಾಲ್ ಕೊಡೋದು. ನೈಟು 4 ಆಗಿದೆ, ಒಮ್ಮೆ 2 ಗಂಟೆ ಆಗಿದೆ, ಮಿಸ್ ಕಾಲ್ ಎಲ್ಲ ಕೊಡ್ತಾಯಿದ್ದಾರೆ. ಫೋನ್ ಮತ್ತು ವಾಪಸ್ ಹಚ್ಚಿರೋ ರಿಸೀವ್ ಮಾತಾಡ್ತಾ ಇಲ್ಲ, ಹಿಂಗೆ ಮಾಡ್ತಾಯಿದ್ದಾರೆ. ಪ್ಲೀಸ್ ಯಾರೂ ಈ ಥರ ಮಾಡಬೇಡಿ. ಒಂದು ಹೆಣ್ಮಗಳು ಬೆಳೀತಾ ಇದ್ದಾಳಂದರೆ ನೀವು ತೊಗೊಳ್ಳದೇ ಇದ್ದರೂ ಪರವಾಗಿಲ್ಲ, ಹಾಗೆ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ದೀರ ಮೇಡಮ್ ಮಾಡಿ ಅಂದರೆ ಎಷ್ಟು ಬೇಕಷ್ಟು ಖುಷಿಯಾಗುತ್ತೆ. ಏನೋ ಒಂದು ಸೀರೆ ವ್ಯಾಪಾರ, ನಾನು ಅಲ್ಲ ಎಲ್ಲರೂ ಯೂಟ್ಯೂಬ್ ಚಾನಲಲ್ಲಿ ಮಾಡತ್ತಾರೆ, ಇನ್ಸ್ಟಾಗ್ರಾಮ್ ಒಳಗೆ ಮಾಡಕತ್ತಾರ. ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ನಂಬರ್ ಕೊಡ್ತಾರೆ, ಎಲ್ಲರೂ ಯೂಟ್ಯೂಬ್ ಒಳಗೂ ನಂಬರ್ ಕೊಡತ್ತಾರೆ, ಶಾರ್ಟ್ ವಿಡಿಯೋದಲ್ಲೂ ಕೊಡಕತ್ತಾರ. ಹಾಗೆ ನಂದು ಒಂದು ಯೂಟ್ಯೂಬ್ ಚಾನಲ್ ಐತಲ್ಲ, ನಾನು ಒಂದು ಏನೋ ಮಾಡ್ಬೋದು, ಇದರಿಂದ ನಮ್ಮ ಫ್ಯಾಮ್ಲಿಗೂ ಏನೋ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ತೊಗೊಳ್ದಿದ್ರೂ ಪರವಾಗಿಲ್ಲ, ನನಗೆ ಈ ಸೀರೆ ಚೆನ್ನಾಗಿದಾವೆ ಅಂದ್ರೂ ಆಯಿತು, ಇಲ್ಲಾಂದರೆ ಮೇಡಮ್ ಆಲ್ the best ಅಂತ ಅಂದ್ರೂ ಆಯಿತು. ಸಾಕಷ್ಟು ಜನ ಖುಷಿಯಿಂದ ಆಲ್ the best madam, ಒಳ್ಳೇದಾಗಲಿ, ನಿಮ್ಮ ಸೀರೆ ಬಿಸ್ನೆಸ್ ಸಕ್ಸಸ್ ಆಗಲಿ ಅಂತ ಹೇಳ್ದವ್ರು ಅದಾರ. ತುಂಬ ಖುಷಿಯಾಗುತ್ತೆ ಅವ್ರು ಆ ಥರ ಹೇಳಿದಾಗ. ಸಾಕು, ನಂಗೆ ಸೀರೆ ತೊಗೋದಿದ್ರು ಅಷ್ಟೇ ಪರವಾಗಿಲ್ಲ, ಅವ್ರು ಅಷ್ಟು ಖುಷಿಯಿಂದ ಹೇಳ್ತಾರಲ್ಲ ಅನ್ನೋದು ನನಗೊಂದು ಖುಷಿ. ಆದರೆ ಏನು ಮಾಡಕತ್ತಾರಂದ್ರೆ ನನಗೆ ಒಬ್ಬರು ಯಾರಂತ ಗೊತ್ತಾಗತ್ತಿಲ್ಲ, ಸಿಕ್ಕ ಸಿಕ್ಕ ನಂಬರಿಂದ, ಅಂದ್ರೆ ನಂಬರ್ ಕೊಟ್ಬಿಟ್ಟಿದ್ದೀವಲ್ಲ, ಸಿಕ್ಕ ಸಿಕ್ಕ ನಂಬರಿಂದ ಕಾಲ್ ಮಾಡೋದು, ಮಿಸ್ ಕಾಲ್ ಕೊಡೋದು, ಕಾಲ್ ಕಟ್ ಮಾಡೋದು, ಮಿಸ್ ಕಾಲ್ ಕೊಡೋದು, ಕಾಲ್ ಕಟ್ ಮಾಡೋದು ಮಾಡಕತ್ತಾರ. ಅಲ್ಲ, ಆ ಥರ ಮಾಡೋದ್ರಿಂದ ಏನು ಅವ್ರಿಗೇನು ಅಲ್ಲ, ನನಗೇನು ಪ್ರಾಬ್ಲಮ್ ಆಗೋದಿಲ್ಲ, ಆದ್ರೆ ಅವ್ರ ಟೈಮ್ ವೇಸ್ಟ್ ಮಾಡ್ಕೊಳಕತ್ತಾರ. ನಾನು ಕಷ್ಟಪಟ್ಟೇನೋ ದುಡ್ದು ಜೀವನ ಮಾಡ್ಕೋತಾ ಇದ್ದೀನಿ. ಒಬ್ರು ದುಡಿದು ಹೆಣ್ಮಗಳು ಜೀವನ ಮಾಡತ್ತಾಳಂದ್ರೆ ಅದಕ್ಕೆ ಎಲ್ಲರೂ ಅಣ್ಣ ತಮ್ಮಂದಿರು ಆಗಬೇಕು, ಅಕ್ಕ ತಂಗಿರು ಆಗ್ಬೋದು, ಸಾಥ್ ಕೊಡಬೇಕು. ಅದನ್ನು ಬಿಟ್ಟು ನಮ್ಮ ಅಂದ್ರೆ ನಮ್ಮ ಈ ಜನತೆ ಒಳಗೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಒಂದು ಸಲ ನಂಬರ್ ಕೊಟ್ಟು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದಮೇಲೆ, ನಂಬರ್ ಕೊಟ್ಟು ಒಂದು ಹೆಣ್ಮಗಳು ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಆಯ್ತಮ್ಮ ಒಳ್ಳೇದಾಗಲಿ ಅಂತ ಹೇಳೋದು ಬಿಟ್ಟು ಆ ಥರ ಮಾಡೋದು ತಪ್ಪು. ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ.